ಗದಗ ಜಿಲ್ಲೆ ಬಿಂಕದಕಟ್ಟಿ ಗ್ರಾಮದಲ್ಲಿ ಪತ್ನಿಯನ್ನೇ ಪತಿ ಭೀಕರವಾಗಿ ಕೊಲೆ ಮಾಡಿದ ಹೃದಯ ವಿದ್ರಾವಕ ಘಟನೆ ನಡೆದಿದೆ.
ಆಯ್ತು ಒಂದ ನಾಟಕ ಬಿಡ್ದು ಎಂತ ಕರ್ಕೊಳ.
ಸಂಶಯದ ಸುಳಿಗೆ ಬಲಿಯಾದ ಈ ಘಟನೆ ಮೂರು ಮಕ್ಕಳ ಬದುಕನ್ನೇ ಕತ್ತಲೊಳಗೆ ತಳ್ಳಿದೆ. ಪತ್ನಿಯ ನಡವಳಿಕೆಯನ್ನ ಶಂಕಿಸುತ್ತಿದ್ದ ರಮೇಶ್ ಕೋಪದ ಹೊತ್ತಿನಲ್ಲಿ ಮೊದಲು ಕಲ್ಲಿನಿಂದ ತಲೆಗೆ ಹೊಡೆದು ಬಳಿಕ ಚಾಕುವಿನಿಂದ ಇರಿದು ಪತ್ನಿಯ ಜೀವವನ್ನ ತೆಗೆದಿದ್ದಾನೆಂದು ಪೊಲೀಸರು ತಿಳಿಸಿದ್ದಾರೆ. ಮೂವರು ಮಕ್ಕಳಿದ್ದರೂ ಈ ದಂಪತಿಗೆ ಕಾಲೇಜಿಗೆ ಹೋಗಿ ಬಂದ ಮಗಳು ತಾಯಿಯ ಮೃತದೇಹ ಕಂಡು ಶಾಕ್ಗೆ ಒಳಗಾಗಿದ್ರು. ಕ್ರಿಕೆಟ್ ಆಡಿಕೊಂಡು ಮನೆಗೆ ಬಂದ ಇಬ್ಬರು ಗಂಡು ಮಕ್ಕಳು ತಾಯಿಯ ಹತ್ಯೆ ನೋಡಿ ಬೆಚ್ಚಿ ಬಿದ್ದಿದ್ರು. ತಾಯಿಯ ಹತ್ಯೆಯಿಂದಾಗಿ ಮಕ್ಕಳಲ್ಲಿ ಆಕ್ರೋಶ ಹೆಚ್ಚಾಗಿದೆ. ನಾವೇ ತಂದೆಯನ್ನ ಕೊಲೆ ಮಾಡಿಬಿಡ್ತೀವಿ ಅಂತ ಕಿಡಿಕಾರಿದ್ರು. ಗದಗ ಗ್ರಾಮೀಣ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ರು. ಇನ್ನು ಪತಿ ರಮೇಶ್ನನ್ನ ಬಂಧಿಸಿ ಕಾನೂನು ಕ್ರಮವನ್ನ ಕೈಗೊಂಡಿದ್ದಾರೆ. ರಮೇಶ್ ಗದಗ್ ಡಿಪೋದಲ್ಲಿ ಸಾರಿಗೆ ಸಂಸ್ಥೆ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾನೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಪತ್ನಿಯ ಮೇಲೆ ಸಂಶಯದ ಹುಳಿಯಿಂದ ಮೂವರು ಮಕ್ಕಳ ತಾಯಿ ಪ್ರಾಣ ಕಳೆದುಕೊಂಡ ಈ ಘಟನೆ ಕುಟುಂಬದಲ್ಲಿ ನಾಶ ಮಾಡಿದ ದುರಂತಕ್ಕೆ ಉದಾಹರಣೆಯಾಗಿದೆ. ಇಂಥ ಸಂಶಯದ ಮನೋಭಾವ ಕೇವಲ ಜೀವನವಷ್ಟೇ ಅಲ್ಲ, ಪೂರಾ ಕುಟುಂಬವನ್ನೇ ನಾಶ ಮಾಡುತ್ತಿದೆ ಎಂಬ ಗಂಭೀರ ಪಾಠ ಈ ಪ್ರಕರಣ ನೀಡುತ್ತಿದೆ.
News ninety Kannada ವಾಹಿನಿ, ನಿರಂತರ ಜನಪರ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.